ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿವಸ ಆಯಿತು ಲಾಗ್ಸ್ ಮಾಡಿ, ಸೊ ಇವತ್ತೊಂದು ಲಾಗ್ ಮಾಡೋಣ ಅಂತ ಹೇಳಿ ನಾನು ಇವತ್ತೊಂದು ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನನ್ನ ಡೈಲಿ ರೊಟೀನ್ ವಿಡಿಯೋ ಇದಾಗಿರುತ್ತೆ. ಅದು ಅಲ್ಲದೆ ವಾರಾಹಿ ಅಮ್ಮನವರ ನವರಾತ್ರಿ ಪೂಜೆಗಳು ನಡೆಯೋದ್ರಿಂದ ನಾನು ಆಚರಣೆ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಈ ಪೂಜೆ ಮಾಡೋರು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಮಾಡಬೇಕಾಗುತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಮೂರುವರೆಯಿಂದ ಐದೂವರೆ ಅಷ್ಟರಲ್ಲಿ ನಾವು ಪೂಜೆ ಮಾಡಬೇಕಾಗುತ್ತೆ. ಮತ್ತು ಸಾಯಂಕಾಲ ಆರು ಗಂಟೆ ಮೇಲೆ ಪೂಜೆ ಮಾಡಬೇಕಾಗುತ್ತೆ. ನಾನು ಬೆಳಗ್ಗೆ ಮತ್ತು ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ. ಮೂರುವರೆಗೆ ಎದ್ದೊಳೋದಿಲ್ಲ, ಬೆಳಗ್ಗೆ ಆ್ಯಸ್ ಯೂಶುವಲ್ ನಾಲ್ಕೂವರೆಗೆ ನಾನು ಎದ್ದೇಳೋದು. ಡೈಲಿ ಅಷ್ಟೇ, ಈ ನವರಾತ್ರಿ ಪೂಜೆ ಮಾಡ್ತಾಯಿದ್ದೀನಿ ಅಂತ ಏನಿಲ್ಲ, ಡೈಲಿ ನಾಲ್ಕೂವರೆಗೆ ನನ್ನ ಡೇ ಸ್ಟಾರ್ಟ್ ಆಗುತ್ತೆ. ಇವತ್ತಿಗೆ ಆರು ದಿವಸ ಆಗುತ್ತೆ. ಸೊ ಒಂದು ಲಾಗ್ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶುವಲ್ ನನ್ನ ದಿನಚರಿ ಯಾವಾಗಲೂ ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಎದ್ದ ತಕ್ಷಣ ಮೈಂಡಲ್ಲಿ ಏನೂ ಇರೋದಿಲ್ಲ. ಎದ್ದ ತಕ್ಷಣ ಯಾವುದೇ ಒತ್ತಡಕ್ಕೆ ಒಳಗಾಗದೆ ಮೈಂಡಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ. ಜಸ್ಟ್ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಕುತ್ಕೊಳ್ತೀನಿ, ಒಂದು ಒಳ್ಳೆ ಗಾಳಿನ ಆಸ್ವಾದಿಸುತ್ತಾ ಸ್ವಲ್ಪ ಹೊತ್ತು ಅಲ್ಲೇ ತುಂಬ ಚೆನ್ನಾಗಿರುತ್ತೆ, ಸೈಲೆಂಟಾಗಿರುತ್ತೆ. ಸೊ ಇನ್ನೂ ಯಾರೂ ಎದ್ದಿರಲ್ಲ, ತುಂಬಾ ಚೆನ್ನಾಗಿರುತ್ತೆ ವೆದರೆಲ್ಲ, ತಂಪು ಗಾಳಿ ಬರ್ತಾ ಇರುತ್ತೆ. ಇನ್ನೂ ಸ್ವಲ್ಪ ಹೊತ್ತು ಕುತ್ಕೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಫೈವ್ ಮಿನಿಟ್ಸ್ ಹೊರಗಡೆನೇ ಕುತ್ಕೊಂಡು ಒಂದು ಒಳ್ಳೆ ಗಾಳಿ ಆಸ್ವಾದಿಸುತ್ತಾ ಅಲ್ಲೇ ಇರ್ತೀನಿ. ತುಂಬ ಚೆನ್ನಾಗಿ ಮೈಂಡ್ ತುಂಬ ಪಾಸಿಟಿವ್ ಆಗಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾನು ಅಷ್ಟೇ ಆ್ಯಸ್ ಯೂಶುವಲ್ ಹಾಟ್ ವಾಟರ್ ಕುಡಿದು ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ಎಷ್ಟಿಲ್ಲ ಅಂದರೂ ಕೂಡ ನನಗೆ ಒಂದು around twenty to thirty minutes ಬೇಕೇ ಬೇಕು, ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ. ನನಗಂತೂ ಬೆಳಗ್ಗೆ ಎದ್ದು ಬೇಗ ಬೇಗ ಮನೆ ಕೆಲಸ ಎಲ್ಲ ಮಾಡಬೇಕು ಅಂದರೆ ತುಂಬಾ ಇಷ್ಟ. ತುಂಬ ಪಾಸಿಟಿವ್ ವೈಬ್ಸ್ ಬರುತ್ತೆ, ತುಂಬ ಪಾಸಿಟಿವ್ ಆಗಿರ್ತೀನಿ ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿದ್ರೆ.
ಆ ಹೋಲ್ ಡೇ ಎಲ್ಲ ತುಂಬ ಎನರ್ಜೆಟಿಕ್ ಆಗಿ ಹಾಗೂ ಪಾಸಿಟಿವ್ ಆಗಿ ಇರ್ತೀನಿ. ಸೊ ಅದಕ್ಕಾಗಿ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ತೀನಿ.
ನಾವು ಮಕ್ಳಿಗೂ ಕೂಡ ಇದನ್ನೇ ಹೇಳ್ಕೊಡೋದು. ನಾವೇನು ಮಾಡ್ತೀವಿ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕೂಡ ಕಲಿತಾರೆ. ಮಕ್ಕಳು ಕೂಡ ಅಷ್ಟೇ ನನ್ನನ್ನು ಫಾಲೋ ಮಾಡ್ತಾರೆ. ಬೇಗ ನೀನು ಎದ್ದೊಳ್ತೀಯ, ನನ್ನನ್ನು ಎಬ್ಸು ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಖುಷಿ ಆಗುತ್ತೆ. ಸೊ ಅಷ್ಟೊತ್ತಿಗೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತೀನಿ, ಬಟ್ ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ. ಮುಂಜಾನೆ ಪೂಜೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಬಹಳ ಮಹತ್ವವನ್ನು ಹೊಂದಿದೆ. ಬೆಳಗಿನ ಸಮಯ ಶುದ್ಧತೆ, ಶಾಂತಿ ಮತ್ತು ದೇವರ ಧ್ಯಾನಕ್ಕೆ ಉತ್ತಮ ಸಮಯ. ಈ ಸಮಯದಲ್ಲಿ ದೇವರನ್ನು ಪೂಜಿಸುವುದರಿಂದ ಮನಸ್ಸಿಗೆ ತುಂಬ ಶಾಂತಿ ಮತ್ತು ಆ ದಿನದ ಆರಂಭ ತುಂಬ ಶ್ರೇಷ್ಠವಾಗಿರುತ್ತೆ ಅಂತ ನಾನು ನಂಬ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಪೂಜೆ ತುಂಬ ಶ್ರೇಷ್ಠವಾದದ್ದು. ಬೆಳಗ್ಗೆ ಮೂರುವರೆಯಿಂದ ಐದೂವರೆವರೆಗೂ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಅಷ್ಟರಲ್ಲಿ ನಾವು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಹಾಗೂ ಆ ಟೈಮಲ್ಲಿ ನಾವೇನು ಅಂದ್ಕೊಂಡ್ರೂ ಕೂಡ ನೆರವೇರುತ್ತೆ. ಇದಂತೂ ತುಂಬಾ ಸತ್ಯ, ನನಗೂ ಕೂಡ ಆಗಿದೆ.
ಬೆಳಗ್ಗೆ ಹೊತ್ತು ಅರ್ಲಿಯಾಗಿ ಎದ್ದೇಳೋದಂದರೆ ನನಗೆ ತುಂಬ ಇಷ್ಟ. ಅದೆಷ್ಟೇ ಕಷ್ಟ ಆಗಲಿ ನಾಲ್ಕೂವರೆಗೆ ಎದ್ದೇಳ್ತೀನಿ. ಬೆಳಗ್ಗೆ ಮೂರುವರೆಯಿಂದ ಐದೂವರೆವರೆಗೂ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಪುರಸ್ಕಾರ ನಡೆಸ್ತಾ ಇರುತ್ತೆ. ಆ ಟೈಮಲ್ಲಿ ನಾವೇನೇ ಅಂದ್ಕೊಂಡ್ರೂ ಕೂಡ ಖಂಡಿತ ನೆರವೇರುತ್ತೆ. ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋದ್ರಿಂದ ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡೋದು ಕೂಡ ಸಹಾಯ ಆಗುತ್ತೆ. ಅಲ್ಲದೆ ನಮ್ಮ ಮಕ್ಕಳು ಕೂಡ ನಮ್ಮನ್ನು ನೋಡಿ ತುಂಬಾ ಕಲಿತಾರೆ. ಅವ್ರಿಗೆ ಒಂದು ರೀತಿ ಮಾದರಿ ಥರ. ಮಕ್ಕಳು ನಮ್ಮಿಂದ ಉತ್ತಮ ಮಾದರಿಯನ್ನು ಕಲಿತಾರೆ. ಮಕ್ಕಳಿಗೆ ಸ್ವಚ್ಛತೆ, ಜವಾಬ್ದಾರಿ ಮತ್ತು ಶಿಸ್ತಿನ ಮಹತ್ವವನ್ನು ಕಲಿಸಲು ಕೂಡ ಇದು ಸಹಾಯ ಆಗುತ್ತೆ. ಅಷ್ಟೇ ಅಲ್ಲದೆ ಬೆಳಗ್ಗೆ ಹೊತ್ತು ಬೇಗ ಎದ್ದು ಪೂಜೆ ಮಾಡೋದ್ರಿಂದ ಅದೃಷ್ಟ ಮತ್ತು ಧನ ಸಂಪತ್ತಿಗೆ ಕೂಡ ತುಂಬ ಸಹಕಾರ. ಶುದ್ಧತೆ ಮತ್ತು ಒಳ್ಳೆಯ ವಾತಾವರಣ ಹಣದ ಪ್ರವಾಹ ಅದೃಷ್ಟವನ್ನು ಕೂಡ ಆಕರ್ಷಿಸುತ್ತದೆ ಗೊತ್ತಾ. ಅದು ಅಲ್ಲದೆ ಹೋಲ್ ಡೇ ತುಂಬ ಉತ್ಸಾಹದಿಂದ ಇರಬಹುದು. ನಾನು ವಾರಾಹಿ ನವರಾತ್ರಿಗಳನ್ನು ಆಚರಿಸುವುದರಿಂದ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಸಲ ಪೂಜೆ ಮಾಡ್ತಾ. ಇದು ಬೆಳಗ್ಗೆ ಮಾಡಿರೋ ಪೂಜೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿರೋ ಪೂಜೆ ಇದು. ವಿಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸಿರೋದು ಸಾಯಂಕಾಲ ಮಾಡಿರೋ ಪೂಜೆ. ಬೆಳಗ್ಗೆ ಹೊತ್ತು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಸಾಯಂಕಾಲ ಹೊತ್ತು ನೈವೇದ್ಯ ಮತ್ತು ಹಣ್ಣು ಹಂಪಲು ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ಬ್ಯುಸಿ ಇರ್ತೀವಿ, ಮಕ್ಕಳಿಗೆ ಟಿಫನ್ ಮಾಡಬೇಕು. ಸೊ ಆ ಬ್ಯುಸಿಯಲ್ಲಿ ನನಗೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪೂಜೆ ಮಾಡ್ತೀನಿ. ಅದು ಅಲ್ಲದೆ ಈ ವಾರಾಹಿ ನವರಾತ್ರಿಗಳಲ್ಲಿ ಒಂಬತ್ತು ದಿವಸ ಅಖಂಡ ದೀಪ ಕೂಡ ನಾನು ಬೆಳಗಿಸ್ತಾ ಇದ್ದೀನಿ. ಇದೇ ಮೊದಲನೇ ಸಲ ನಾನು ಈ ದೀಪ ಇಟ್ಟಿರೋದು. ಲಾಸ್ಟ್ ಇಯರ್ ಜಸ್ಟ್ ಪೂಜೆ ಮಾಡಿದ್ದೆ. ಬಟ್ ಈ ಸಲ ಅಂತೂ ಎಲ್ಲರೂ ಹೇಳ್ತಾ ಇದ್ದರು ಈ ಥರ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಸೊ ನಾನು ಈ ಸಲ ಅಖಂಡ ದೀಪ ಇಟ್ಟಿದ್ದೀನಿ. ಬಟ್ ತುಂಬ ಭಯ ಆಗ್ತಾಯಿತ್ತು, ನನ್ನ ಕೈಯಲ್ಲಿ ಆಗುತ್ತೋ ಆಗೋದಿಲ್ವೋ ಈ ಥರ ಇಡೋದಕ್ಕೆ ಅಂತ. ಬಟ್ ಧೈರ್ಯದಿಂದ ಮಾಡ್ತಾಯಿದ್ದೀನಿ. ಇವತ್ತಿಗೆ ಆರನೇ ದಿವಸ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಗ್ತಾಯಿದೆ. ಬೆಳಗ್ಗೆ ಸಾಯಂಕಾಲ ಎಲ್ಲ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಆಡಂಬರ ಇಲ್ಲ, ಆದರೆ ಮಾಡೋ ಕೆಲಸ ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೀನಿ, ಅದಷ್ಟೇ ನನಗೆ ಸಾಕು. ಇನ್ನು ಇದಾದ ನಂತರ ಆರು ಗಂಟೆ ಆಗೋಯಿತು. ಸೊ ನಿಮಗೆ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹೊರಗಡೆ ಎಲ್ಲ ಈ ರೀತಿ ಇದೆ, ತುಂಬ ಪ್ರಶಾಂತವಾಗಿರುತ್ತೆ. ಬೆಳಗ್ಗೆ ಹೊತ್ತು ತುಂಬಾ ಇಷ್ಟ ಆಗುತ್ತೆ. ಪೂಜೆ ಎಲ್ಲ ಆದಮೇಲೆ ಮತ್ತೆ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಳ್ತೀನಿ. ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಷ್ಟೊತ್ತಿಗೆ ನಮ್ಮ ಮಗ ಕೂಡ ಎದ್ದಿದ್ದ. ಸೊ ಅವನು ಇವತ್ತು ಅರ್ಲಿಯಾಗಿ ಎದ್ದಿದ್ದಾನೆ. ಸ್ಕೂಲ್ಗೆ ಟೈಮ್ ಆಯಿತು. ನನ್ನ ಪೂಜೆ ಎಲ್ಲ ಮುಗಿದ ತಕ್ಷಣ ಇನ್ನು ಕಿಚನ್ ರೂಮ್ಗೆ ಹೋಗ್ತೀನಿ, ಟಿಫನ್ ಮಾಡಬೇಕಲ್ವ. ಸೊ ಮಕ್ಕಳಿಗೆ ಚಪಾತಿ ಅಂತ ಕೇಳಿದರು, ಚಪಾತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ರೆಸಿಪಿ ವಿಡಿಯೋ ಕೂಡ ಶೂಟ್ ಮಾಡಬೇಕು ಅಂತ ನಾನು ಟ್ರೈಪಾಟ್ನ ಸೆಟ್ ಮಾಡ್ಕೊಳ್ತಾ ಇದ್ದೆ.
ಮಕ್ಕಳು ನಿನ್ನೆ ರಾತ್ರಿಯೇ ನನಗೆ ಚಪಾತಿ ಬೇಕು ಅಂತ ಕೇಳಿದರು. ಸೊ ಅದನ್ನು ಕೂಡ ರೆಡಿ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹಿಂದಿನ ರಾತ್ರಿಯೇ ಕೋಬಲ್ ಬಟಾಣಿನ ನೆನೆಸಿಟ್ಟಿದ್ದೆ, ಅದ್ರ ಪಲ್ಯ ಮಾಡೋಣ ಅಂತ ಅದನ್ನು ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಮಕ್ಕಳಿಗೆ ಈ ಪಲ್ಯ ಅಂದರೆ ತುಂಬ ಇಷ್ಟ. ನಿನ್ನೆ ನೈಟೇ ಅವ್ರು ನನಗೆ ಹೇಳಿದರು ಈ ಪಲ್ಯ ಮಾಡಿ ಅಂತ. ಸೊ ಅದನ್ನು ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ನಿಮ್ಮ ಇದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ, ಆದರೆ ಇವಾಗ ಇದನ್ನು ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ಲೆಂತಿ ಆಗುತ್ತೆ, ಹಾಗಾಗಿ ಇವಾಗ ಶೇರ್ ಮಾಡ್ತಾಯಿಲ್ಲ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ನೀವು ಟ್ರೈ ಮಾಡಿ. ಟಿಫನ್ ಎಲ್ಲ ಮುಗಿದ ಮೇಲೆ ಇನ್ನು ಮಕ್ಕಳು ಕೂಡ ತಿಂದು ಮ ಸ್ಕೂಲ್ಗೆ ಹೋದರು. ಪಲ್ಯ ಮಾಡೋಣ ಅಂದ್ಕೊಂಡೆ, ಆದರೆ ಗ್ರೇವಿ ಮಾಡೋಣ ಅಂತ ಹೇಳಿ ಗ್ರೇವಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಕಳು ಕೂಡ ತಿಂದು ತುಂಬ ಚೆನ್ನಾಗಿದೆ ಅಂತ ಹೇಳಿ ಸ್ಕೂಲ್ಗೆ ಹೋದರು. ಅವ್ರು ಸ್ಕೂಲ್ಗೆ ಹೋದ್ಮೇಲೆ ನಾನು ನನ್ನ ಟಿಫನ್ ತಿಂದುಬಿಟ್ಟು ಮಧ್ಯಾಹ್ನಕ್ಕೆ ಲಂಚ್ಗೆ ಏನು ರೆಡಿ ಮಾಡಬೇಕು ಅಂತ ಅದನ್ನು ಮಾಡ್ಕೊಳ್ತೀನಿ. ಇದಾದ ನಂತರ ಮಕ್ಕಳು ಎಲ್ಲಿ ಇದ್ದಾಗ ನಾನು ಅವ್ರ ರೂಮ್ ಕ್ಲೀನ್ ಮಾಡಿರಲಿಲ್ಲ. ಸೊ ಇವಾಗ ಅವ್ರ ರೂಮ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಡೀಪ್ ನಿದ್ದೆಯಲ್ಲಿರ್ತಾರಲ್ವ, ಅಷ್ಟೊತ್ತಿಗೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋದಿಲ್ಲ. ಅವ್ರು ಸ್ಕೂಲ್ಗೆ ಹೋದ್ಮೇಲೆ ನಾನು ಅವರ ರೂಮ್ ಕ್ಲೀನ್ ಮಾಡ್ಕೊಳ್ತೀನಿ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಕೂಡ ಹೊರಗಡೆ ಹೋಗಿ ತರಕಾರಿ ಎಲ್ಲ ತಂದಿದ್ದರು, ಅದನ್ನು ಕೂಡ ಆರ್ಗನೈಸ್ ಮಾಡ್ಕೋಬೇಕು. ಅದನ್ನು ಕೂಡ ಎಲ್ಲ ಆರ್ಗನೈಸ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಏನು ಲಂಚ್ ಪ್ರಿಪೇರ್ ಮಾಡೋದು ಅಂತ ಹಾಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ತರಕಾರಿ ಎಲ್ಲ ತಂದಿದ್ದಾರೆ, ಇದನ್ನೆಲ್ಲ ಎತ್ತಿಟ್ಕೋಬೇಕು. ಇದು ಲಂಚ್ ಎಲ್ಲ ಪ್ರಿಪೇರ್ ಮಾಡಿ ಆಮೇಲೆ ನಿಧಾನಕ್ಕೆ ಎತ್ತಿಟ್ಕೊಳ್ತೀನಿ. ಇಲ್ಲಾಂದರೆ ನಮ್ಮ ಅಜ್ಜಿ ಇದ್ದಾರೆ, ಹೆಲ್ಪ್ ಮಾಡ್ತಾರೆ ನನಗೆ, ಇದೆಲ್ಲ ಅವರೇ ಎತ್ತಿಡ್ತಾರೆ. ಹಾಂ, ನಾನು ಏನು ಲಂಚ್ ಪ್ರಿಪೇರ್ ಮಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ನಮ್ಮ ಅತ್ತೆಯವರು ಈ ಸೊಪ್ಪು ಕಳಿಸಿದ್ದಾರೆ. ಇದು ಬಸ್ಸಾರು ಮಾಡು ಅಂತ ನಮ್ಮ ಅತ್ತೆಯವರು ಕಳಿಸಿದ್ದಾರೆ. ಸೊ ನಾನು ಈ ಸೊಪ್ಪು ನನಗೆ ಗೊತ್ತಿಲ್ಲ, ನಿಮಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಬಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ ಇದನ್ನು ನೀಟಾಗಿ ವಾಶ್ ಮಾಡಿ ಬಸ್ಸಾರು ಮಾಡೋದಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಸ್ಸಾರು ಕೂಡ ತುಂಬಾ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿತ್ತು. ಬಟ್ ಈ ವಿಡಿಯೋ ನಾನು ಶೂಟ್ ಮಾಡುವಷ್ಟು ನನಗೆ ಟೈಮ್ ಇರಲಿಲ್ಲ, ನಾನು ಇದನ್ನು ಶೂಟ್ ಮಾಡಲಿಲ್ಲ. ಬೇಕಾದರೆ ಯಾವಾಗಾದರೂ ಒಂದು ಸಲ ನಾನು ಬಸ್ಸಾರು ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಮಧ್ಯಾಹ್ನಕ್ಕೆ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಇನ್ನೊಂದು ಕಡೆ ಮುದ್ದೆ ರೆಡಿ ಆಗ್ತಾಯಿದೆ, ಇನ್ನೊಂದು ಕಡೆ ಬಸ್ಸಾರು ಕೂಡ ರೆಡಿ ಆಗ್ತಾಯಿದೆ.
ಅಡುಗೆ ಮಾಡಿ ಮುಗಿಸ್ಮೇಲೆ ಸ್ವಲ್ಪ ಟೈಮ್ ಸಿಗುತ್ತೆ, ಆವಾಗ ನನ್ನ ಯೂಟ್ಯೂಬ್ ವರ್ಕ್ ಮಾಡ್ಕೊಳ್ತೀನಿ. ಯೂಟ್ಯೂಬ್ ರೆಸಿಪೀಸ್ ಏನಾದರೂ ಮಾಡೋದಾಗಲಿ ಅಥವಾ editing, voice over. Voice over ಅಂತೂ ಸೈಲೆಂಟಾಗಿದ್ದಾಗ ವಾಯ್ಸ್ ಓವರ್ ಕೊಡ್ತೀನಿ. ಎಡಿಟಿಂಗ್ ಏನಾದರೂ ಇದ್ದರೆ ಎಡಿಟಿಂಗ್ ಮಾಡ್ಕೊಳ್ತೀನಿ. ಅಥವಾ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ ನನ್ನ ಯೂಟ್ಯೂಬ್ ರೆಸಿಪೀಸ್ ಏನಾದರೂ ಮಾಡಬೇಕಂದ್ರೆ ಆವಾಗ ಮಾಡ್ಕೊಳ್ತೀನಿ.
ಯೂಟ್ಯೂಬ್ ಮಾಡಿದಾಗ್ಲಿಂದ ನನಗೆ ತುಂಬ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀನಿ, ಸ್ವಲ್ಪ ಕೂಡ ಟೈಮ್ ಸಿಗ್ತಾ ಇಲ್ಲ. ಸ್ವಲ್ಪ ಸಿಕ್ಕಿರೋ ಟೈಮಲ್ಲೂ ಕೂಡ ನಾನು ಯೂಟ್ಯೂಬ್ ಕೆಲಸ ಏನಾದರೂ ಇದ್ದರೆ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಬಟ್ ತುಂಬಾ ಖುಷಿ ಕೊಡುತ್ತೆ, ಯಾವಾಗಲೂ ಬ್ಯುಸಿಯಾಗಿದ್ರೇ ಒಳ್ಳೆಯದು ಅನಿಸುತ್ತೆ. ಬೇರೆ ಯಾವುದೇ ಒಂದು ಯೋಚನೆ ಇರೋದಿಲ್ಲ, ನಮ್ಮ ಕೆಲಸ ನಮ್ಮದಾಯಿತು ಅನ್ನೋ ರೀತಿಯಲ್ಲಿ ಇರ್ತೀವಿ. ಬಟ್ ತುಂಬ ಖುಷಿಯಿಂದ ಮಾಡ್ತಾಯಿದ್ದೀನಿ, ಸಕ್ಸಸ್ ಕೂಡ ಆಗ್ತಾಯಿದೆ. Thank you so much ನಿಮ್ಮೆಲ್ಲರಿಗೂ. ನನ್ನ ವಿಡಿಯೋಸ್ ನೋಡಿ ನನ್ನ ಎಂಕರೇಜ್ ಮಾಡ್ತಾಯಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾಯಿದ್ದೀರಾ. ನಿಮ್ಮೆಲ್ಲರಿಗೂ ಎಷ್ಟು thanks ಹೇಳಿದ್ರು ಸಾಲದು. ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you so much. Bye bye.